My name is Kavya Chetan Patil. I am studying in third standard. I live in Kolhapur. ಎಲ್ಲರಿಗೂ ಜಯ ಜಿನೇಂದ್ರ. ಇವತ್ತು ನಾನು ಪ್ರಥಮ ತೀರ್ಥಂಕರ್ ಆದಿನಾಥ ಭಗವಾನರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಈ ಭರತ ಭೂಮಿಯಲ್ಲಿ ಇಕ್ಷ್ವಾಕು ವಂಶದಲ್ಲಿ ತಂದೆ ನಾಭಿರಾಯ ಮತ್ತು ತಾಯಿ ಮರುದೇವಿ ಪ್ರೀತಿಯ ಮಗನಾಗಿ ಆದಿನಾಥರು ಜನಿಸಿದರು. ಇವರ ಜನ್ಮಸ್ಥಾನ ಶಾಶ್ವತ ಭೂಮಿ ಅಯೋಧ್ಯ. ಇವರಿಗೆ ನಂದ ಮತ್ತು ಸುನಂದ ಹೆಸರಿನ ಇಬ್ಬರು ಹೆಂಡತಿಯರೇ ಇದ್ದರು. ಇವರಿಗೆ ಭರತ ಬಾಹುಬಲಿ ಒಂಬತ್ತೆಂಟು ಗಂಡು ಮಕ್ಕಳು, ಬ್ರಾಹ್ಮಿ ಸುಂದರಿ ಎರಡು ಹೆಣ್ಮಕ್ಕಳು ಇದ್ದರು.
ಆದಿ.
ಆದಿ ಕಾಲದಲ್ಲಿ
ಹಸಿ.
ಹಸಿ ಮಸಿ ಕೃಷಿ ವಾಣಿಜ್ಯ ವ್ಯಾಪಾರ ಕಲೆ ಜನರಿಗೆ ಕಲಿಸಿಕೊಟ್ಟಿರು. ಒಂದು ದಿನ ರಾಜ್ಯಸಭೆಯಲ್ಲಿ ನೀಲಾಂಜನ ನೃತ್ಯ ನಡೆದಿತ್ತು.
ಅವಳು ಅವಳು ಮಧ್ಯದಲ್ಲಿ.
ಅವರಿಗೆ ಮಧ್ಯದಲ್ಲಿ ಮರಣ ಒಂದಾಯಿತು. ಅದನ್ನು ನೋಡಿ
ಆದಿನಾಥ.
ಆದಿನಾಥರಿಗೆ ವೈರಾಗ್ಯ ಉಂಟಾಯಿತು.
ವೈರಾಗ್ಯ. ಅವರು
ಆಗ ಅವರು ದೀಕ್ಷಾ ತೆಗೆದುಕೊಂಡರು.
ದೀಕ್ಷೆ.
ಜೈ ಜಿನೇಂದ್ರ.